ಸರ್, ಹಾಗೆ ಈಗ ಒಂದು ತುಂಬಾ ಸೋಷಿಯಲ್ ಮೀಡಿಯಾಗಳಲ್ಲಿ ಅಥವಾ ಮಾಧ್ಯಮಗಳಲ್ಲಿ ವೈರಲ್ ಆಗ್ತಾ ಇರೋದು, ದರ್ಶನ್ ಅವ್ರನ್ನ ಹೇಗಾದ್ರೂ ಮಾಡಿ ಒಂದು ಚಿತ್ರರಂಗದ ಕೆಲಸಕ್ಕೆ, ಯಾವುದೋ ಒಂದು ಉದ್ದೇಶಕ್ಕೆ, ಯಾವುದೋ ಒಂದು ಸಮಾರಂಭಕ್ಕೆ ಅವ್ರನ್ನ ಪೆರೋಲ್ ಮುಖಾಂತರ ಹೊರ ತರಲಿಕ್ಕೆ ಒಂದು ಪ್ರಯತ್ನ ನಡೀತಾ ಇದೆ. ಆ ಒಂದು ಅವಕಾಶ ಏನಾದರೂ ಇದೆಯಾ ಅವರಿಗೆ? ಆ ಥರ ಒಂದು ಎರಡು ಮೂರು ಗಂಟೆಗಳ ಕಾಲ ಈಗ ಈ ಸಂದರ್ಭದಲ್ಲೂ ಕೂಡ ಚಾರ್ಜ್ ಶೀಟ್ ಸಲ್ಲಿಸಿದ ನಂತರ ಕೂಡ ಅವ್ರನ್ನ ಮೂರು ಗಂಟೆಗಳ ಕಾಲ ಹೊರಗೆ ತರಬಹುದಾ ಅಂತ.
ಎಷ್ಟು ಗಂಟೆಗಳ ಕಾಲ?
ಒಂದು ಮೂರು ಗಂಟೆಗಳ ಕಾಲ.
ಮೂರ್ ಅವರ್, ಮೂರ್ ಅವರ್, ಮೂರ್ ಅವರ್. ಓಕೆ ಸರ್, ಪೆರಾಲ್ ಅನ್ನುವಂಥದ್ದು ಬರೋದೇ ಇಲ್ಲ. ಅದು ಯಾಕೆ ಅದನ್ನ ಮಾಧ್ಯಮದವರು ಅದನ್ನ ಪದಗಳನ್ನ ಯೂಸ್ ಮಾಡ್ತಾರೆ ಅನ್ನೋದು ನನಗೆ ಆಶ್ಚರ್ಯ. ಯಾಕಂದ್ರೆ ದೊಡ್ಡ ದೊಡ್ಡ ಮಾಧ್ಯಮಗಳು ಕೂಡ ಅದನ್ನ ಪದಗಳನ್ನ ಯೂಸ್ ಮಾಡ್ತಾ ಇದಾವೆ. ಪೆರೋಲ್ ಮೇಲೆ ಆಚೆ ಬರ್ತಾರಂತೆ, ಪೆರೋಲ್ ಮೇಲೆ. ಪೆರೋಲ್ ಅಂದ್ರೆ ಏನು ಅಂದ್ರೆ ಕನ್ವಿಕ್ಷನ್ ಆಗಿರುತ್ತೆ ನೋಡಿ. ಅಂದ್ರೆ ಆತನ ಶಿಕ್ಷೆ ಆಗೋಯ್ತು, ಪ್ರಮಾಣ ಶಿಕ್ಷೆ ಆಗೋಯ್ತು, ಕನ್ಫರ್ಮ್ ಆಗೋಯ್ತು, ಆ ಆರೋಪಿಗೆ ಇರುವಂತದ್ದೇ ಪೆರೋಲ್. ಅಂದ್ರೆ ಟೆಂಪ್ರರಿ ಮನೆಗೆ ಬರುವಂತದ್ದು. ಇವೆಲ್ಲವೂ ಕೂಡ ಅಪ್ಲಿಕಬಲೇ ಆಗಲ್ಲ. ಈ ಪೆರಲ್ಲು ಅಂಡರ್ ಟ್ರೈಲರ್ ಅವರಿಗೆ ಪೆರಲ್ ಆಗೋದೇ ಇಲ್ಲ. ಇದನ್ನ ಪೆರಲ್ ಅನ್ಬಾರ್ದು. ಇದೇನಂದ್ರೆ ಪರ್ಮಿಷನ್ ಫ್ರಮ್ the court ಅಂತ. ಇಂಟ್ರೀಮ್ ಅಂತಲೂ ಹೇಳಲ್ಲ. ಯಾವ್ದೋ ಒಂದು ಕೆಲವು ಇಂಪಾರ್ಟೆಂಟ್ ವಿಷಯಗಳಿಗೆ, ಈಗ ಯಾವ್ದೋ ಒಬ್ಬ ಆರೋಪಿಯ ತಂದೆನೋ ತಾಯಿನೋ ತೀರೋಗ್ಬಿಟ್ಟಿರ್ತಾರೆ, ಅಥವಾ ಆರೋಪಿಯ ಯಾರೋ ಒಬ್ರು ಹಾಸ್ಪಿಟಲ್ ಇರ್ತಾರೆ, ಕೊನೆ ಇರ್ತಾರೆ. ಆಗ ಕೋರ್ಟಿಗೆ ಆ ದಾಖಲಾತಿಗಳನ್ನ ಮೆಮೊ ಸಮೇತ ಫೈಲ್ ಮಾಡಬೇಕು. ಬೇಲಲ್ಲ ಅದು, ಮೆಮೊ ಸಮೇತ ಫೈಲ್ ಮಾಡಬೇಕು. ಕೋರ್ಟು ಆದೇಶ ಕೊಡುತ್ತೆ. ಅದನ್ನೆಲ್ಲ ನೋಡಿದಾಗ ಹೌದು ಇದು ಇಂಪಾರ್ಟೆಂಟ್ ಇದೆ, ಆರೋಪಿ ಅವ್ರ ಮನೇಲಿ ಯಾರಿಗೋ ಏನೋ ಹೆಚ್ಚು ಕಮ್ಮಿ ಇದೆ, ನಾನು ನಿನಗೆ ಮೂರು ಗಂಟೆಗಳ ಕಾಲ ಅಥವಾ ನಾಲ್ಕು ಗಂಟೆಗಳ ಕಾಲನೋ ಅಥವಾ ಬೆಳಗ್ಗೆ ಟ್ರಾವೆಲ್ ಬಿಟ್ಟು, ಇವಾಗ ಹಾಸನದಲ್ಲಿ ಇರುತ್ತೆ ಅನ್ಕೊಳ್ಳಿ, ಮೂರು ಅವರ್ ಕೊಟ್ಟರೆ ಹಾಸನ ತಲುಪಕ್ಕೆ ಆಗಲ್ವಲ್ಲ. ಬಳ್ಳಾರಿಯಲ್ಲಿ ಇದ್ದಾರೆ ಇವಾಗ ಅವರು, ಬೆಂಗಳೂರಿಗೆ ಬರಬೇಕು. ಆಗ ಅಲ್ಲಿಂದ ಬರೋದಕ್ಕೂ ಇಲ್ಲಿ ಇರೋದಕ್ಕೂ ಅಥವಾ ಸಂಜೆ ಸೂರ್ಯ ಮುಳುಗೋ ಅಷ್ಟರಲ್ಲಿ ಕರ್ಕೊಂಡು ಹೋಗ್ಬಿಡ್ಬೇಕು ಅಂತ ಆರ್ಡರ್ ಮಾಡುತ್ತೆ. ಅದನ್ನ ಪೆರಲ್ ಅಂತ ಹೇಳಲ್ಲ. It's a permission from the court with escorts. Police escorts ಎಲ್ಲ ಕರ್ಕೊಂಡ್ಬಂದು ಅವ್ರನ್ನ ಜೊತೆ ನಿಂತ್ಕೊಂಡು ಆ ಕಾರ್ಯ ಮುಗಿಸ್ಕೊಂಡು ಕರ್ಕೊಂಡು ಹೋಗ್ತಾರೆ. ಅದು ಇದು ಯಾಕೆ ಎಲ್ಲರೂ ಪೆರಲ್ ಪೆರಲ್ ಅಂತ ಹೇಳ್ತಿದಾರೋ, ಅಥವಾ ದರ್ಶನ್ಗೆ ಆದ್ರೆ ಶಿಕ್ಷೆ ಆಗೋಯ್ತು ಅಂತ ಅನ್ಕೊಂಬಿಟ್ಟಿದ್ದೀರಾ, ಅಥವಾ ಏಂತಕ್ಕೆ ಆ ಪದನ ಯೂಸ್ ಮಾಡ್ತೀರಾ ಅಂದ್ರೆ ಅರ್ಥ ಆಗ್ತಿಲ್ಲ. ಪೆರಲ್ ಅನ್ನೋವಂಥದ್ದು ಶಿಕ್ಷೆ ಆದ ಮೇಲೆ ಆತ ಜೀವಾವಧಿ ಶಿಕ್ಷೆನೋ ಅಥವಾ ಚಿಕ್ಕ ಶಿಕ್ಷೆನೋ ಯಾವುದೋ ಒಂದು ಅನುಭವಿಸ್ಬೇಕಂದಾಗ ಅಲ್ಲಿದ್ದಾಗ ಆ ಜೈಲ್ನಿಂದ ಆ ಜೈಲ್ ಅಥಾರಿಟಿಯವರು ಪೆರಲ್ ಕೊಟ್ಟು ಕಳಿಸ್ತಾರೆ. ಒಂದ್ ತಿಂಗಳಿಗೆ, ಹದಿನೈದು ದಿನಕ್ಕೆ, ಇಪ್ಪತ್ತು ದಿನಕ್ಕೆ ಸಂಸಾರ ಜೊತೆ ಇದ್ದು ವಾಪಸ್ ಬಾ ಅಂತ. ಅದು ಪೆರಲ್. ಇದು ಪೆರಲ್ ಅಲ್ವೇ ಅಲ್ಲ. ಸೊ ಇಂಥ ಒಂದು ಸಿಗ್ಬೋದು. ಬಟ್ ನಾನು ಹೇಳಿದ್ನಲ್ಲ, ಕಾರಣಗಳು ತುಂಬಾ ಸ್ಟ್ರಾಂಗ್ ಆಗಿರ್ಬೇಕು. ಮಗಳು ಮದುವೆ ಅದು ಕೂಡ ಡೌಟ್ಫುಲ್, ಬಟ್ ಸ್ಟಿಲ್ ಓಕೆ, ಏನೋ ಒಂದು ಅಪ್ರೋಚ್, ಒಂದು ಸಿಂಪತಿ ಅದ್ರ ಮೇಲೆ. ಸಾವು ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ ಇದಕ್ಕೆಲ್ಲ. ಫಂಕ್ಷನ್ಸ್ಗಳಿದಾವೆ, ಸಿನಿಮಾ ಇನಾಗ್ರೇಷನ್ಸ್ ಇದಾವೆ ಅಂತ ಏನಾರು ಕೊಟ್ಬಿಟ್ರೆ ಇನ್ನೆಂತಕ್ಕೆ ಮತ್ತೆ ಕೋರ್ಟ್ ಗೇಟ್ ಎಲ್ಲ. ಸೊ ಇದಕ್ಕೆಲ್ಲ ಖಂಡಿತವಾಗ್ಲೂ ಸಿಗಲ್ಲ ಸರ್. ನಾನು ಹೇಳ್ತಾ ಇರೋದಲ್ಲ, ಕಾನೂನಲ್ಲಿ ಇಲ್ಲ, ಅದಕ್ಕೆ ಹೇಳ್ತಾ ಇದೀನಿ. ಸಿನಿಮಾ ಇನಾಗ್ರೇಷನ್ಸ್ ಇದಾವೆ, ಸಿನಿಮಾ ರಿಲೀಸ್ ಇದಾವೆ, ಅದಕ್ಕೆಲ್ಲ ಪರ್ಮಿಷನ್ ಸಿಗಲ್ಲ ಖಂಡಿತವಾಗ್ಲೂ. ಸಿನಿಮಾ ಇಂಡಸ್ಟ್ರಿ ಅವರೇ ಅದೇ ಅಲ್ವಾ, ಕತೆ ಕಟ್ಟೋದೇ ಅವ್ರ ಕೆಲಸ, ಕಲರ್ಫುಲ್ ಹಾಕೋದೇ ಅವ್ರ ಕೆಲಸ. ಅದೇನೋ ಆಗ್ತಾ ಇದಾರೆ, ಅದು ನೋಡಿ ಜನ ನೋಡ್ತಿದ್ದಾರೆ. ಬಟ್ ದಯವಿಟ್ಟು ನಂಬಕ್ ಹೋಗ್ಬೇಡಿ, ಖಂಡಿತವಾಗ್ಲೂ ಅದು ಸಿಗಲ್ಲ.
ಇದು ನನ್ನ ಹದಿನೆಂಟು ವರ್ಷದ ಅನುಭವ ಸರ್. ಪೆರೋಲ್ ಅಂತೂ ಸಿಗಕ್ಕೆ ಸಾಧ್ಯವೇ ಇಲ್ಲ. ಈ ಪರ್ಮಿಷನ್ ಸಿಗೋದು ಡೌಟ್ಫುಲ್.
ಇನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗಿದ್ದು ದರ್ಶನ್ ಅವರು. ನಾವು ಈಗಲೂ ಕೂಡ ದರ್ಶನ್ ಅವರ ಸೆಕ್ಯೂರಿಟಿ ಅಲ್ಲಿ ಯಾವ ರೀತಿಯಾಗಿದೆ ಅಂತ ನಾವು ಡಿ ಐ ಜಿ ಶೇಷ ಅವ್ರು ಮಾತನಾಡ್ಬೇಕಾದ್ರೆ, ಒಂದು ಬಾಡಿ ಓನ್ ಕ್ಯಾಮ್ರಾ ಹಾಕೊಂಡು ಅವರು ಬಟ್ಟೆಗಳನ್ನ ಇಸ್ಕೊಬೇಕಾದ್ರೆ ಹೊರಗೆ ಬರಬೇಕು. ಜೊತೆಗೆ ಮೂರು ಜನ ಅಲ್ಲಿನ ಜೈಲರ್ ಅಧಿಕಾರಿಗಳು ಇರ್ತಾರೆ. ಅಲ್ಲಿ ಅವ್ರು ಇರ್ತಕ್ಕಂಥ ಸೆಲ್ಲಿಂದ ಹೊರಗೆ ಸಿ ಸಿ ಕ್ಯಾಮ್ರಾಗಳ ಅಳವಡಿಕೆ ಇದೆಯಂತೆ. ಇವೆಲ್ಲವೂ ಕೂಡ ಒಂದಿಷ್ಟು ಬಹಳ ಕಟ್ಟುನಿಟ್ಟಿನ ಕ್ರಮಗಳನ್ನ ಬಳ್ಳಾರಿ ಜೈಲಲ್ಲಿ ತೆಗೆದುಕೊಂಡಿದ್ದಾರೆ ಅಂತ. ಆದ್ರೂ ಜನಕ್ಕೆ ಇನ್ನೇನು ತುಂಬಾ ಒಂದಿಷ್ಟು ಕಮೆಂಟ್ಸ್ಗಳನ್ನ ನೋಡಿದಾಗ, ಅಬ್ಸರ್ವ್ ಮಾಡಿದಾಗ, ಅವ್ರು ಚರ್ಚೆ ಮಾಡ್ಬೇಕಾದ್ರೆ ಸಾಮಾನ್ಯ ಜನರು ದರ್ಶನ್ ಅವರಿಗೆ ಅಲ್ಲೂ ಕೂಡ ಆ ಥರ ಸೌಲಭ್ಯಗಳು ಯಾಕೆ ಸಿಗ್ತಾ ಇಲ್ಲ ಅಂತ ನಾವೆಲ್ಲರೂ ಅಂದ್ಕೊಳ್ಬಹುದು, ಸಿಗಬಹುದು ಅಂತ ಅವ್ರ ಮಾತುಗಳು.
Yes yes yes
ಅದೆಷ್ಟು ಸಾಧ್ಯ ಅಥವಾ ಅದೆಷ್ಟು ಇಂಪಾಸಿಬಲ್?
ಎಸ್ ನಾನು ಹೇಳೋದೇನು ಅಂದ್ರೆ sir,
hmm
Darshan is not an terrorist criminal. ಒಂದು ಹೌದು, ಅಪರಾಧ ಆಗಿದೆ. ಅಪರಾಧ ಆದಾಗ ಅವ್ರನ್ನ ಜೈಲ್ ಇಟ್ಟಿದ್ದಾರೆ ನಿಜ. ಇಷ್ಟೊಂದು ಟೈಟ್ ಸೆಕ್ಯೂರಿಟಿ ಕೊಟ್ಟು is also A normal.
ಹ್ಮ್
ಸಮಾಜದಲ್ಲಿ ನಾರ್ಮಲ್ ಅಲ್ಲ ಅಂದ್ರೂ ಕೂಡ, ಜೈಲ್ ನಾರ್ಮಲ್ ಅಂದ್ರೂ ಕೂಡ ಈ ಸಮಾಜಕ್ಕೆ ಸೇರಿದವರೇ ಅವರು, karnataka ಸಮಾಜಕ್ಕೆ ಸೇರಿದವರೇ ಅವರು. ಆರೋಪಿಗಳು ಜೈಲ್ ಒಳಗಡೆ ಹೆಂಗ್ ಹೋಗ್ತಾರೋ ಹಂಗೆ ಬರ್ತಾರೆ. ಸಂಜಯ್ ದತ್ತು ಅಷ್ಟೇ ಕಾಮನ್ ಆಗಿದ್ರಂತೆ ಒಳಗಡೆ ಇದ್ದಾಗ.
ಹ್ಮ್ ಹ್ಮ್
ಅವರೇ ರೇಡಿಯೋ ಮಾಡುವಂಥದ್ದು, ಓಡಾಡುವಂಥದ್ದು ಎಲ್ಲ ಕಾಮನ್. ಅದು ಹೊಸದಲ್ಲಿ ಮಾತ್ರ ಹಂಗ ಅನ್ಸುತ್ತೆ, ಆಮೇಲೆ ಕಾಮನ್ ಆಗ್ಬಿಡುತ್ತೆ ಅದು.
ಹ್ಮ್
ಬಟ್ ಎಲ್ಲೋ ಒಂದ್ ಕಡೆ ರೈಟ್ ಟು ಪ್ರೈವಸಿಯನ್ನ ಜೈಲ್ ಅಥಾರಿಟಿಗಳು ಹೊಡಿತಾರ ಅನ್ನೋದು ಕೂಡ ಆಗುತ್ತೆ. ಆಚೆ ಕಡೆ ಕ್ಯಾಮ್ರಾ ಇಟ್ಟು ಅವ್ರನ್ನ ವಾಚ್ ಮಾಡ್ತಾ ಇರೋವಂಥದ್ದು. ಈಗ ಯಾವ ರೀತಿ ಭಯ ಬಿಂಬಿಸ್ಬಿಟ್ಟಿದ್ದಾರೆ ಅಂದ್ರೆ, ಒಂದು ಈ ರಾಜ್ಯ ಸರ್ಕಾರದ ಇರುವಂತ ಜೈಲ್ ಅಥಾರಿಟಿಗಳು ಅವರ ಒಂದು ಏನು ನಿಷ್ಠತೆಯನ್ನು ಪ್ರೂವ್ ಮಾಡೋಕ್ಕೋಸ್ಕರ ಇವೆಲ್ಲ ಮಾಡಿದ್ದಾರೆ ಅನ್ನೋ ತರ ಇದೆ ಹೊರತು ದರ್ಶನ್ನ ಆ ರೀತಿ ನೋಡ್ಕೊಬೇಕು ಅನ್ನೋದಿಲ್ಲ.
ಆಗಿದೆ, ಹೌದು. ಹ್ಮ್ ಹ್ಮ್
ನಾವೆಲ್ಲ ಒಂದ್ ಕಡೆ ಕಚಡ ಮಾಡಿಸಿ ಹಾಕೊಂಡ್ಬಿಟ್ಟಿದೀವಿ, ಇನ್ನೊಂದ್ಸರಿ ನಾ ಕಚಡ ಮಾಡ್ತಾ ಇಲ್ಲ ನೋಡಿ, ಅದಕ್ಕೋಸ್ಕರ ಹಿಂಗೆಲ್ಲ ಅಂತೇಳಿ.
ಹೌದು.
ಇದು ಎಲ್ಲೋ ಒಂದ್ ಕಡೆ ರೈಟ್ ಟು ಪ್ರೈವಸಿ ಎಫೆಕ್ಟ್ ಆಗ್ಬೋದೇನೋ. ಒಬ್ಬ ವ್ಯಕ್ತಿ ಜೈಲಂತ ಇದ್ರೂ ಕೂಡ ಸೆಲ್ ಒಳಗಡೆ ಇರಬೇಕು ಇಪ್ಪತ್ನಾಲ್ಕು ಗಂಟೆ ಅನ್ನೋದು ಬಹಳ ಕಷ್ಟವಾದ ಮಾತು, ಯಾರಿಗೇ ಆಗ್ಲಿ. ಏಂತಕ್ಕೆ ಇವೆಲ್ಲವೂ ಕೂಡ ಫ್ರೀಡಮ್ ಫೈಟರ್ಸು ಒಂದು ಎಲ್ಲರೂ ಕೂಡ ಬ್ರಿಟಿಷ್ ಅವ್ರು ಕರ್ಕೊಂಡು ಹೋದಾಗ ಸೆಲ್ ಒಳಗಡೆ ನಾಲ್ಕು ನಾಲ್ಕು ಐದು ಜನ ಹಾಕ್ಬಿಟ್ಟು ಕಠಿಣವಾದ ಕಷ್ಟಗಳು ಕೊಟ್ಟಿದ್ರಂತೆ. ಯಾಕಂದ್ರೆ ಇನ್ನೊಂದ್ಸಲಿ ಬಂದು ನೀನು ಭಾರತ್ ಮಾತಾಕಿ ಜೈ ಅನ್ಬಾರ್ದು, ಫ್ಲಾಗ್ ಹಿಡ್ಕೊಬಾರ್ದು ಅನ್ನೋ ರೀತಿ ಮಾಡೋಕ್ಕೋಸ್ಕರ, ಅದೆಲ್ಲ ಲಿಬರ್ಟಿ ಕೊಡೋಕ್ಕೋಸ್ಕರನೇ ಈ ರೀತಿ ಎಲ್ಲ ಆರೋಪಿಗಳು ಹ್ಯೂಮನ್ ರೈಟ್ಸ್ ಬಂದ ಮೇಲೆ ಈ ರೀತಿ ಎಲ್ಲ ಅನುಭವಿಸೋದು ಬೇಡ. ಶಿಕ್ಷೆ ಆದವ್ರಿಗೂ ಕೂಡ ಆರಾಮ ಓಡಾಡ್ಕೊಂಡಿರ್ಬೋದು ಸರ್ ಅಲ್ಲಿ, ಅಲ್ವಾ? ಜೈಲ್ ಒಳಗಡೆ ಇದ್ರೆ ಮುಗೀತು. ಆದ್ರೆ ಕಠಿಣ ಕ್ರಮಗಳು ಏನಕ್ಕೆ? ಮೊಬೈಲ್ ಯೂಸ್ ಮಾಡಬಾರ್ದು, ಮದ್ಯಪಾನ ಮಾಡಬಾರ್ದು, ಧೂಮಪಾನ ಮಾಡಬಾರ್ದು, ಇಲ್ಲಿಗಲ್ ಆಕ್ಟಿವಿಟೀಸ್ ಒಳಗಡೆ ಮಾಡಬಾರ್ದು, ಅದನ್ನೆಲ್ಲ ಕರ್ಟೈಲ್ ಮಾಡ್ಬೋದು. ಆದ್ರೆ ಆ ಥರ ಚಲನವಲನವನ್ನು ಕೂಡ ನಾವು ಕರ್ಟೈಲ್ ಮಾಡುವಂಥದ್ದು ದರ್ಶನ್ಗಾಗ್ಲಿ ಯಾರಿಗೇ ಆಗ್ಲಿ ಮಾಡುವಂಥದ್ದು ಪೊಲೀಸ್ ಅಥಾರಿಟಿ ಮಾಡ್ತಿರೋದು, ಇದಕ್ಕೆ ನಾನು ಖಂಡಿತವಾಗ್ಲೂ ಧಿಕ್ಕರಿಸ್ತೀನಿ.
ತುಂಬಾ ಕಷ್ಟ ಆಗುತ್ತೆ. ನೀವು ಇಲ್ಲಿ ಹೇಳ್ಕೊಂಡು ನಾವು ಕುಂತ್ಕೊಂಡು ಆಚೆ ಕಡೆ ಕುಂತ್ಕೊಂಡು ಮಾತಾಡ್ತಿರೋದು ಬೇರೆ.
ಹ್ಮ್
ಒಂದೇ ಜಾಗದಲ್ಲಿ ಬೆಳಗ್ಗೆಯಿಂದ ಸಾಯಂಕಾಲ ಕೂಡ ಒಂದು ರೂಮಿಂದ ಆಚೆ ಬರಬೇಡ ಅಂದ್ಬಿಟ್ರೆ ಸಾಕು, ಮನೆ ಕೂಡ ಜೈಲೇ ಅದು.
ಹ್ಮ್
ಅಂಥದ್ರಲ್ಲಿ ಇವೆಲ್ಲವೂ ಕೂಡ ಎಲ್ಲೋ ಒಂದ್ ಕಡೆ ತಪ್ಪಾಗುತ್ತೆ ಅನ್ಸುತ್ತೆ ಜೈಲ್ ಅಥಾರಿಟಿಗೆ. ಸ್ವಲ್ಪ ಆದ್ರೂ ಒಂಚೂರು ಲಿಬರ್ಟಿ, ಓಡಾಡೋ ರೀತಿ ಮಾಡೋ ರೀತಿ ಎಲ್ಲ ಮಾಡ್ಬೇಕಾಗತ್ತೆ. ಓಡಾಡಿದ್ರು ಕೂಡ ಆತನಿಗೆ ಇವಾಗ ಏನ್ ಭಯ ಆಗ್ಬಿಟ್ಟಿದೆ, ಕ್ಯಾಮ್ರಾ ಹಾಕಿದ್ದಾರೆ, ಓಡಾಡಿದ್ರು ತಪ್ಪೇನಪ್ಪ ಇದು ಅನ್ನೋ ರೀತಿ.
ಹ್ಮ್ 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 ಹ್ಮ್
ಸೊ ಅದೇ ಒಳಗಡೆ ಹಾಕಿಲ್ಲ, ಒಳಗಡೆ ಹಾಕಿದ್ರೆ it is really real violation.
ಅದು ಸೆಲ್ ಒಳಗೆ ಸಿ ಸಿ ಟಿವಿ ಇರಲ್ಲ.
ಅದು ಹಾಕೋದೇ ಇಲ್ಲ ಸರ್. ಅದು ಹಾಕಿದ್ರೆ it is hundred percent violation.
ಹ್ಮ್ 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 ಹ್ಮ್
ಏನೋ ಅವ್ರು ಶರ್ಟ್ ಬಿಚ್ಚಬಾರ್ದ, ಪ್ಯಾಂಟ್ ಬಿಚ್ಚಬಾರ್ದ, ಏನೋ ಬಾತ್ರೂಮ್ಗೆ ಹೋಗ್ಬಾರ್ದ,
ಹ್ಮ್ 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 ಹ್ಮ್
ಸೊ ಆ ರೀತಿ ಎಲ್ಲ ವೈಲೇಷನ್ಸ್ ಆಗ್ಬಿಡ್ತವೆ. ಸೊ ಎಲ್ಲ ಒಂದ್ ಕಡೆ ಬಟ್ ಓಕೆ, ಕಾನೂನು ಕೂಡ ಜೈಲ್ ಅಂತ ಇರೋದು ಕೂಡ ಕಷ್ಟವನ್ನ ತೋರ್ಸಕ್ಕೇನೆ.
ಹ್ಮ್
ಕಷ್ಟ ಯಾವ ರೀತಿ ತೋರಿಸ್ಬೇಕು ಅಂದ್ರೆ ಹಿಂಸೆ ಆಗದ ರೀತಿ ತೋರಿಸ್ಬೇಕಾಗತ್ತೆ. ಎರಡನೇದು, ಜೈಲ್ ಅನ್ನೋದು ತಾವು ಬದಲಾವಣೆ ಮಾಡುವಂತ ಕೇಂದ್ರ ಆಗಿರ್ಬೇಕು. ಏನು ಬದಲಾವಣೆ, ಏನೋ ಒಂದು ಉದ್ವೇಗದಿಂದನೋ ಇದರಿಂದನೋ ಆಗ್ಬಿಟ್ಟಿರ್ತಾರೆ, ಸಮಾಜದಲ್ಲಿ ಅಹಂಕಾರ ಪಡ್ಕೊಂಡು ಏನೋ ಒಂದು ಗಲಾಟೆ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಅವ್ರಿಗೆ ಬೇರೆ ಬದಲಾವಣೆ ಮಾಡ್ತಾರೆ. ಏನೋ ಬೆಳಗ್ಗೆ ಎದ್ದು ಬುಕ್ ಓದುವಂಥದ್ದು, ಯೋಗ ಮಾಡಿಸುವಂಥದ್ದು, ಒಳ್ಳೆ ಮಾತು ಹೇಳುವಂಥದ್ದು, ಗಣೇಶ ಹಬ್ಬ ಮಾಡಿದಾಗ ಯಾಕೆ ದರ್ಶನ್ ಅವ್ರಿಗೆ ತೋರಿಸ್ಲಿಲ್ಲ, ಇವೆಲ್ಲ ಕ್ವಶನ್ ಬರ್ತವೆ ಸರ್.
ಹ್ಮ್ ಹ್ಮ್
ಸಿ ಅದನ್ನ ಬಿಡಿ, ಆ ಕಡೆ ಆ ಕಡೆ ಬದಿಗಿಟ್ಟಣ. ಹ್ಯೂಮನ್ ಹ್ಯೂಮನ್ನೇ.
ಹ್ಮ್
ನಾವೇನೇ ನಾವು ಅವ್ರು ಮಾಡೋ ತಪ್ಪು ಸರಿ ಅನ್ನೋದಕ್ಕಿಂತನೂ ಕೂಡ ಈ ಜಾಗದಲ್ಲಿ ಇಟ್ಟಾಗ ಆ ಮನುಷ್ಯನ ಅದೇ ತರ ನೋಡ್ಕೊಬೇಕು ಅನ್ನೋದೇ ನಮ್ಮ ಈಕ್ವಾಲಿಟಿ ಇರಬೇಕು. ಮಾಡಿರೋದು ಓಕೆ, ಅದ್ರ ಬಗ್ಗೆ ಕಾಮೆಂಟ್ ಮಾಡೋಣ, ಬಟ್ ಆತನ ಯಾವ ರೀತಿ ನೀವು ನಡೆಸ್ಕೊಂತಾ ಇದ್ದೀರಿ ಅನ್ನೋದು ಕೂಡ. ಗಣೇಶ ಹಬ್ಬ ಮಾಡಿದ್ರೆ ಆಯ್ತು, ನೆಕ್ಸ್ಟ್ ಸ್ವತಂತ್ರ ದಿನಾಚರಣೆ ಬಂತು ಅನ್ಕೊಳ್ಳಿ, ಯಾಕೆ ಪಾರ್ಟಿಸಿಪೇಟ್ ಮಾಡಂಗಿಲ್ಲ?
ಹ್ಮ್
ಇವೆಲ್ಲ ಮಾಡಿ ಅವ್ರಿಗೆ ಅನುಭವ ಆಗ್ಬೇಕು. ಸಿ ದರ್ಶನ್ ಅವ್ರಿಗೆ ಅನ್ಸುತ್ತೆ, ಎಷ್ಟೋ ಸಾವಿರ ಜನ ಕರೆದಿದ್ರು ಗಣೇಶ ಹಬ್ಬಕ್ಕೆ ಬನ್ನಿ ಬನ್ನಿ ಫಂಕ್ಷನ್ಗೆ ಅಂತ. ಇವತ್ತು ಆ ಜೈಲಲ್ಲಿ ಅವರೇ ಹೋಗಿ ನಾನು ಗಣೇಶನ ಪೂಜೆಗೆ ಕುಂತ್ಕೋತೀನಿ ಅಂದ್ರೂ ಕೂಡ ಬಿಡ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಇದು ವಿಧಿ. ಸೊ ಇವೆಲ್ಲವೂ ಕೂಡ ಜೈಲ್ ಸ್ವಲ್ಪ ತಿದ್ದುಪಡಿ ಮಾಡ್ಕೊಬೇಕು, ಸ್ಟ್ರಿಕ್ಟ್ ಮಾಡ್ಕೊಳ್ಳಿ, ಇಲ್ಲಿಗಲ್ ಆಕ್ಟಿವಿಟೀಸ್ ಮಾಡೋದು ಬೇಡ. ಬಟ್ ಚಲನವಲನಕ್ಕೆಲ್ಲನೂ ಕೂಡ ಕರ್ಟೈಲ್ ಹಾಕುವಂಥದ್ದು, ಅಥವಾ ಮೀಟಿಂಗ್ ಮಾಡಬೇಕು, ಯಾರೋ ಒಬ್ರನ್ನ ಮೀಟ್ ಮಾಡಬೇಕು ಅಂದಾಗ ಎಲ್ಲ ಕ್ರಿಮಿನಲ್ಸ್ ಆಗಲಿ ಅಥವಾ ಅಕ್ಯೂಸ್ಗಳಿಗಾಗ್ಲಿ ಅವ್ರಿಗೆ ಆದ ಒಂದು ರೈಟ್ಸ್ ಇದ್ದೇ ಇರುತ್ತೆ, ಅದನ್ನ ಕರ್ಟೈಲ್ ಮಾಡೋಕ್ಕಾಗಲ್ಲ. ಸೊ ಅವೆಲ್ಲ ನಾವು ಕೊಡಬೇಕಾಗತ್ತೆ ಅನ್ನೋದು ನನ್ನ ಅಭಿಪ್ರಾಯ ಸರ್.
ಬಹಳ ಜನ ಈಗ ಕೆಲವೊಬ್ರಿಗೆ ಅದೇ ನಾನು ಹೇಳಿದ್ರು, ಬಳ್ಳಾರಿ ಜೈಲೊಳಗೆ ಇರತಕ್ಕಂಥ ಭದ್ರತೆಯ ಬಗ್ಗೆ ಕೆಲವೊಬ್ರಿಗೆ ಒಂದಿಷ್ಟು ಕನ್ಫ್ಯೂಷನ್ಸ್ಗಳು ಈಗಲೂ ಇದೆ ಅಂತ ಅಂದಾಗ, ಯಾರಾದ್ರೂ ಸಿ ಸಿ ಟಿವಿ ಕ್ಯಾಮ್ರಾಗಳನ್ನ ಹಾಕಿದಾರೆ ಹಾಗಾದ್ರೆ ದರ್ಶನ್ ಹೇಗಿದ್ರು ಅಂತ ಯಾರಾದ್ರೂ ಆರ್ ಟಿ ಅರ್ಜಿ ಸಲ್ಲಿಸಿ ಅಲ್ಲಿನ ದೃಶ್ಯಗಳನ್ನ ಏನಾದ್ರೂ ನೋಡ್ಲಿಕ್ಕೆ ಬಯಸಿದ್ರೆ ಯಾರಾದ್ರೂ?
ಇಲ್ಲ ಇಲ್ಲ, ಆರ್ ಟಿ I ಅದ್ರ ಅಟ್ರಾಕ್ಟ್ ಆಗಲ್ಲ, ಆರ್ ಟಿ I ಅದ್ರೊಳಗಡೆ ಬರಲ್ಲ.
ಹಾ
ಇದು ನುರಿತ ಅಧಿಕಾರಿಗಳ ಹತ್ರ ನಾನು ಮಾತಾಡೇ ನಿಮ್ಗೆ ಮಾತು ಹೇಳ್ತಾ ಇರೋವಂಥದ್ದು.
ಹ್ಮ್ ಹ್ಮ್
ಆರ್ ಟಿ I ಅಲ್ಲಿ ಆ ಡಾಕ್ಯುಮೆಂಟ್ಸ್ನ ತಗೊಳಕ್ಕಾಗಲ್ಲ, it will not come under R T I.
hmm hmm
ಯಾಕಂದ್ರೆ ಇದು ಜೈಲ್ ಅಧಿಕಾರಿಗಳು ಎಲ್ಲೋ ದೊಡ್ಡ ಅಧಿಕಾರಿಗಳು ಇರ್ತಾರಲ್ಲ, ಚಿಕ್ಕ ಅಧಿಕಾರಿಗಳ ಮೇಲೆ ನಂಬಿಕೆ ಇಲ್ವೇನೋ, ಅದಕ್ಕೆ ಅವರು ಆಮೇಲೆ ಏನೇ ಹೆಚ್ಚು ಕಮ್ಮಿ ಆದ್ರೂ ದೊಡ್ಡ ಅಧಿಕಾರಿ ಮೇಲೆ ಎಸ್ ಇದಾಗುತ್ತೆ ಅಂತ ಹೇಳಿ ಅವರು ಇದನ್ನೆಲ್ಲಾನು ಮಾಡ್ಕೊಂಡಿದ್ದಾರೆ.
ಹ್ಮ್ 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 ಹ್ಮ್
ನಾನು ಸ್ಟ್ರಿಕ್ಟ್ ಆಗಿ ನೋಡ್ಕೊತಿದೀವಿ ಅಂತ. ಅದನ್ನ ನೀವು ತೊಗೊಳಕ್ ಸಾಧ್ಯವೇ ಇಲ್ಲ, ಆರ್ ಟಿ ಐ ಬರಲ್ಲ ಅದು.
ಹ್ಮ್ ಬಟ್ ಎಲ್ಲದಕ್ಕೂ ಈ ಚಾರ್ಜ್ ಶೀಟ್ನೇ ಡಿಪೆಂಡ್ ಆಗಿದ್ದು ನಾವು ಬಹಳ ಗಮನಿಸ್ತೀವಿ. ಬೇಲ್ಗೆ ಅಪ್ಲೈ ಮಾಡ್ಲಿಕ್ಕೂ ಅಂದ್ರೂ ಚಾರ್ಜ್ ಶೀಟ್. ಬಟ್ ಅಂತ ಇಂಪಾರ್ಟೆಂಟ್ ರೋಲ್ ಏನಾಗುತ್ತೆ ಸರ್, ಚಾರ್ಜ್ ಶೀಟ್ ಬರೋರ್ಗೂ ಒಬ್ಬ ಕಾಯ್ತಾರೆ ಅಂದ್ರೆ ಒಬ್ಬ ಆರೋಪಿಗಳು ನಾವು ಬೇಲ್ ಹಾಕ್ಲಿಕ್ಕೆ, ಎಸ್ಪೆಷಲಿ ದರ್ಶನ್ ಅವ್ರ ವಿಚಾರದಲ್ಲಿ.
ಹ್ಮ್
ಪವಿತ್ರ ಗೌಡ ಅವರು ಅದಕ್ಕಿಂತ ಮುಂಚೆನೆ ಬೇಲ್ಗೆ ಅಪ್ಲೈ ಮಾಡ್ಬಿಟ್ಟಿದ್ರು. ಬಟ್ ದರ್ಶನ್ ಅವ್ರು ಯಾಕೆ ಚಾರ್ಜ್ ಶೀಟ್ ಬರೋರ್ಗೂ ಕಾಯ್ದ್ರು ಅಂತ, ಅಂತ ಇಂಪಾರ್ಟೆಂಟ್ ರೋಲ್ ಚಾರ್ಜ್ ಶೀಟ್ ಏನ್ ಪ್ಲೇ ಮಾಡುತ್ತೆ ಅಂತ?
ಸರ್, ಏನಕ್ಕೆ ಅಂದ್ರೆ ನೀವು ಯಾವುದೇ ಒಂದು ಆರೋಪವನ್ನು ತಗೊಂಡಾಗ ಎಫ್ ಐ ಆರ್ ಆದಾಗ ಅದನ್ನ ಚಾರ್ಜ್ ಶೀಟ್ ಹಾಕಕ್ಕೆ ಅರವತ್ತು ಇಲ್ಲ ತೊಂಬತ್ತು ದಿನ ಇರ್ತವೆ. ಅರವತ್ತು ಬೇರೆ ಏಳು ವರ್ಷ ಶಿಕ್ಷೆ ಇರೋದಕ್ಕಿಂತ ಕೆಳಗಡೆ, ತೊಂಬತ್ತು ದಿನ ಅದಕ್ಕಿಂತ ಜಾಸ್ತಿ ಇರುವಂಥ ಶಿಕ್ಷೆಗಳಿಗೆ ತಾವು ತನಿಖಾ ತನಿಖಾಧಿಕಾರಿಗಳು ಚಾರ್ಜ್ ಶೀಟ್ ಹಾಕ್ಬೋದು. ತನಿಖೆ ನಡಿಬೇಕಂದಾಗ ನಾನು ಬೇಲ್ ಅಪ್ಲೈ ಮಾಡಿದ್ರೆ ತನಿಖೆಗೆ ಇವರು ಆರೋಪಿ ತೊಂದರೆ ಕೊಡ್ತಾರೆ, ಸಾಕ್ಷಿ ನಾಶ ಮಾಡ್ತಾರೆ ಅಂತ ಹೇಳಿ ಬೇಲ್ ಸಿಗಲ್ಲ.
ಹ್ಮ್
ಮತ್ತೆ ಇವ್ರ ಮೇಲಿರೋ ಅಲಿಗೇಷನ್ ಏನು ಅನ್ನೋದು ಕೂಡ ಗೊತ್ತಿರಲ್ಲ, ಬರೀ ಎಫ್ ಐ ಆರ್ ಅಲ್ಲಿ ಮೇಲ್ನೋಟಕ್ಕೆ ಮಾತ್ರ ಇರುತ್ತವೆ, ಈಗ ಹಿಂಗಾಯ್ತು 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 ಅಂತ. ತನಿಖೆ ಅಂದ್ರೆ ಕಂಪ್ಲೀಟ್ ಟೆಕ್ಸ್ಟ್ ಬುಕ್ ಅದು. ಅವತ್ತಿಂದ ಇವತ್ತವರೆಗೂ ಏನಾಗಿದೆಯೋ ಬರಹ ರೂಪದಲ್ಲಿ ಚೆಕ್ ಪೊಲೀಸರು ಕೊಡೋದು. ನೋಡಿ, ಎಲ್ಲ ತನಿಖೆ ಮಾಡ್ಬಿಟ್ಟಿದ್ದೀನಿ, ಇದೇ ಫೈನಲ್ ರಿಪೋರ್ಟ್, ಇದ್ರ ಮೇಲೆ ಕೇಸ್ ನಡೆಸ್ಕೊಂಡು ನೀವು ನಿರ್ಧಾರ ಮಾಡಿ ಅಂತ ಕೋರ್ಟ್ ಕೊಡುವಂಥದ್ದು, ಅರ್ಥಲ್ವಾ?
ಹ್ಮ್
ಅದರೊಳಗಡೆ ಇವರ ಏನು ಏನು ಹೇಳ್ತಾರೆ, ಇವರ ಒಂದು ಪಾರ್ಟಿಸಿಪೇಟ್ಸ್ ಏನಿದಾವೆ ಕ್ರೈಮ್ ಅಲ್ಲಿ, ಇವ್ರು ಏನ್ ಮಾಡಿದಾರೆ ಅನ್ನೋದು ಎಸ್ಟಾಬ್ಲಿಷ್ ಆಗುತ್ತೆ.
ಹ್ಮ್
ಮತ್ತೆ ಇನ್ನ ಸಾಕ್ಷಿ ನಾಶ ಮಾಡೋಕ್ಕಾಗಲ್ಲ. ಈಗ ಯಾರೋ ಒಬ್ರು ಅಕಸ್ಮಾತ್ ಹದಿನೈದು ದಿನಕ್ಕೆ ಬೇಲಾಗೋಯ್ತು ದರ್ಶನ್ ಅವ್ರಿಗೆ, ಶೆಡ್ ಹತ್ರ ಹೋಗಿ ನಾಶ ಮಾಡ್ಬಿಡ್ತಾರೆ,
ಹ್ಮ್ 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 if in case possibilities ಇದ್ರೆ ಬೇಲ್ ಆಗುತ್ತೆ ನಾನು.
ಟಿ ಶರ್ಟ್ನ ಎಲ್ಲ ತೆಗೆದು ಬಿಸಾಕ್ಬಿಡ್ತಾರೆ. ಈ ರೀತಿ ಎಲ್ಲವೂ ಇದ್ದಕ್ಕೋಸ್ಕರ ಅದು ಸಿಗಲ್ಲ.
ಹಾ ಹಾ ಹ್ಮ್ ಹ್ಮ್
ಎಲ್ಲ ಕೇಸಲ್ಲೂ ಅಷ್ಟೇ.
ಹ್ಮ್
ಚಾರ್ಜ್ ಶೀಟ್ ಹಾಕಿದ ತಕ್ಷಣ ಏನು ಅಂದ್ರೆ ಇನ್ವೆಸ್ಟಿಗೇಷನ್ ಮುಗೀತು, ಇನ್ನು ಸಾಕ್ಷಿ ನಾಶ ಮಾಡೋದಿರಲ್ಲ, ಗ್ರೌಂಡ್ ಸಿಕ್ತಲ್ಲ, ಇನ್ವೆಸ್ಟಿಗೇಷನ್ is completed, ಇವ್ರ ಮೇಲೆ ಅಲಿಗೇಷನ್ಸ್ ಏನೂ ಇಲ್ಲ, it is circumstantial evidence.
ಹ್ಮ್ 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 hmm
ಮತ್ತೆ ಆಚೆಗಡೆನೂ ಕೂಡ ಬಹಳಷ್ಟು ಕಾರ್ಯಕ್ರಮಗಳು ಇದಾವೆ, ಇವ್ರು ಎಷ್ಟೋ ಸಿನಿಮಾಗಳು ನಂಬಿ ದುಡ್ಡು ಹಾಕ್ಬಿಟ್ಟಿದ್ದಾರೆ.
ಹ್ಮ್
ಇಂಟ್ರಿಮ್ ಏನಾದ್ರೂ ಕೊಡಿ ಒಂದ್ ಎರಡು ತಿಂಗಳು ಮೂರು ತಿಂಗಳಿಗೆ ಆ ಕೆಲಸವನ್ನು ಮುಗಿಸೋಕ್ಕೋಸ್ಕರ, ಆ ರೀತಿ ಎಲ್ಲ ಹಾಕೊಂಡು ಹೋಗ್ತಾರೆ.
ಹ್ಮ್
ಮತ್ತೆ ಬೇಲನ್ನ ನಡೆಸುವಂಥದ್ದೇ ಬೇರೆ, ಕೇಸ್ನ ತೆಗೆಯೋದೇ ಬೇರೆ. ಬೇಲನ್ನ ಏನು ಅಂದ್ರೆ, ಈಗ ಯಾರೋ ಒಬ್ಬ ವ್ಯಕ್ತಿ, ಫಾರ್ ಅನ್ ಎಕ್ಸಾಂಪಲ್ ನಾನು ನಿಮಗೆ ಹೇಳ್ತೀನಿ, ನಮ್ಮ ರೇವಣ್ಣ ಅವರು ಇದ್ರು ನೋಡಿ, ಹಾಸನ್ ರೇವಣ್ಣ ಅವರು ಇಂಟ್ರಿಮ್ ಬೇಲ್ ಹಾಕೊಂಡಿರ್ತಾರೆ ಅವ್ರಿಗೆ, ಅವ್ರ ಮೇಲೆ ಕೇಸ್ ಆದಾಗ.
ಹ್ಮ್
ವಯಸ್ಸಾಗಿದ್ದ ಅಪ್ಪ ಅಮ್ಮ ಇದ್ದಾರೆ, ದೇವೇಗೌಡರು ಮತ್ತೆ ಅವರ ಪತ್ನಿಯವ್ರನ್ನ ನೋಡ್ಕೊಳಕ್ಕೆ ರೇವಣ್ಣ ಅವರು ಒಬ್ಬರೇ ಅಂತ ಇರೋದು.
ಹ್ಮ್
ವಯಸ್ಸಾಗಿರೋ ಅಪ್ಪ ಅಮ್ಮ ಇದ್ದಾರೆ, ನಾನು ಅವ್ರನ್ನ ನೋಡ್ಕೊಬೇಕು, ಅದಕ್ಕೆ ನನಗೆ ಬೇಲ್ ಕೊಡಿ ಅಂತ ಹಾಕೊಂಡಿರ್ತಾರೆ. ಅರ್ಥ ಮಾಡ್ಕೊಳ್ಳಿ, ನಿಜನ ಸುಳ್ಳ ನಿಮ್ಗೆ ಗೊತ್ತು.
ಹ್ಮ್ ಹೌದೌದು. ಹ್ಮ್
ಸೊ ಈ ರೀತಿಯಾಗಿ ಕೇಳುವಂಥದ್ದೇ ಬೇಲು. ಅಂದ್ರೆ ವಯಸ್ಸಾಗಿರೋ ಅಪ್ಪ ಅಮ್ಮ ಇರ್ತಾರೆ, ಮಕ್ಳು ಇರ್ತಾರೆ, ಹೆಂಡತಿ ಇರ್ತಾರೆ, ಅವ್ರಿಗೆ ನಾನು ಒಬ್ಬನೇ ಬ್ರೆಡ್ ಅರ್ನರು, ನಾನು ದುಡಿದ್ರೇನೆ ಅವ್ರಿಗೆ ಊಟ, ಇಲ್ಲಾಂದ್ರೆ ಅವ್ರು ಇದಾಗ್ಬಿಡ್ತಾರೆ. ಹಾಗಾಗಿ ನಾನು ದೇಶ ಬಿಟ್ಟು ಹೋಗಲ್ಲ, ಪ್ರಪಂಚ ಬಿಟ್ಟು ಹೋಗಲ್ಲ, ಸಾಕ್ಷಿ ನಾಶ ಮಾಡುವಂಥ ವ್ಯವಸ್ಥೆನೂ ಇಲ್ಲ. ನಾನು ಪ್ರತಿ ಸಲಿನೂ ನೀವು ಯಾವಾಗ ಹೇಳ್ತೀರೋ ಅವಾಗ ಕೋರ್ಟಿಗೆ ಬಂದೇ ಬರ್ತೀನಿ ರೆಗ್ಯುಲರ್ ಆಗಿ.
ಹ್ಮ್
ನಾನು ಆಚೆಗಡೆ ಇದ್ರೆ ನನ್ನ ಜೀವನಕ್ಕೆ ಮತ್ತೆ ಕುಟುಂಬಕ್ಕೂ ಅನುಕೂಲ ಆಗುತ್ತೆ, ಹಾಗಾಗಿ ನನಗೆ ಬೇಲ್ ಕೊಡಿ. ಮತ್ತೆ ಕೇಸ್ನಲ್ಲೂ ಕೂಡ ನನ್ನಂತ ದೊಡ್ಡ ಪಾತ್ರ ಇಲ್ಲ, ನಾನು ಇನ್ನೊಂದು ಈ ರೀತಿ ಯಾವುದೇ ಮೊದಲು ಕೇಸನ್ನು ಮಾಡಿಲ್ಲ, ನಾನು ನಿರಪರಾಧಿ ಅಂತ ಹೇಳಲ್ಲ, ನಾನು ಆ ರೀತಿ ಏನೂ ಇಲ್ಲ ಅಂತ ಹೇಳ್ಕೊಂಡು ಹೋಗ್ತಾರೆ. ಇದು ಜಾಮೀನ್ ಮೇಲೆ ಆಗುವಂತ ಆರ್ಗ್ಯುಮೆಂಟ್. ಯಾರು ಮಾಡಿದ್ರು ಅಷ್ಟೇ,
ಹ್ಮ್ ಹ್ಮ್ ಹ್ಮ್
ಸುಪ್ರೀಂ ಕೋರ್ಟ್ lawyer ಮಾಡಿದ್ರು ಅಷ್ಟೇ, ಮ್ಯಾಜಿಸ್ಟ್ರೇಟ್ ಕೋರ್ಟ್ನ ನನ್ನ ಸ್ನೇಹಿತ ಆರ್ಗ್ಯುಮೆಂಟ್ ಮಾಡಿದ್ರು ಅಷ್ಟೇ, ಇದ್ರ ಮೇಲೆ ಆರ್ಗ್ಯುಮೆಂಟ್ ಮಾಡ್ತೀವಿ.
ಹ್ಮ್
ಆದ್ರೆ ಇದಕ್ಕೆ ಸಮಯ ಸಂದರ್ಭವನ್ನು ಕೂಡ ಇಂಪಾರ್ಟೆಂಟ್ ಆಗ್ತವೆ. ಮತ್ತೆ ಯಾವ ರೀತಿ ಕೋರ್ಟಲ್ಲಿ ಪ್ರೆಸೆಂಟೇಷನ್ ಮಾಡ್ತೀವಿ ಅನ್ನೋದು, ಮತ್ತೆ ಯಾವ ಯಾವ ವಿಷಯಕ್ಕೆ ನೀವು ಬೇಲಿಗೆ ಡಾಕ್ಯುಮೆಂಟ್ನ ಕೊಡ್ತೀರಾ ಅನ್ನೋದು.
ಹ್ಮ್ ಹ್ಮ್
ಇವಾಗ ದರ್ಶನ್ ಅವ್ರು ಆರ್ಗ್ಯುಮೆಂಟ್ ಮಾಡ್ಬೇಕಂದಾಗ ಅವ್ರು ಅಡ್ವಾನ್ಸ್ ತಗೊಂಡಿರುವಂಥದ್ದನ್ನೆಲ್ಲಾನು ಕೂಡ ಹಾಕೊಂತಾರೆ.
ಹ್ಮ್ ಮೂವತ್ತು ಲಕ್ಷ ಹ್ಮ್,
ನನ್ನ ಒಪಿನಿಯನ್ ಅಥವಾ ನನ್ನ ಅಭಿಪ್ರಾಯ, ಈ ಎಲ್ಲ ತಗೊಂಡಿರೋ ಸಿನಿಮಾಗಳು, ಸಿನಿಮಾ ಇಂಡಸ್ಟ್ರಿಗೆ ಕೊಟ್ಟಿರುವಂಥದ್ದು, ಇವೆಲ್ಲವನ್ನೂ ಕೂಡ ಹಾಕೊಂಡಿರ್ತಾರೆ.
ಹ್ಮ್
ಮತ್ತೆ ಬ್ರೆಡ್ ಅರ್ನರ್ ಅಂತೂ ಹಾಕೊಂಡಿರಲ್ಲ, ಯಾಕೆಂದ್ರೆ ಅವ್ರಿಗೆ ಈಗಾಗಲೇ ಸಾಕಷ್ಟು ಸ- ಸಮೃದ್ಧಿಯಾಗಿ ಹಣಕಾಸಿರೋದ್ರಿಂದ ಕಷ್ಟ ಇದ್ದಾರೆ, ಹೆಂಡತಿನ ಕಾ ಸಾಕಬೇಕು ಅನ್ನೋದೆಲ್ಲ ನಾವು ಹಾಕೊಳಕ್ ಹೋಗಲ್ಲ. ಆಚೆಗಡೆ ಅವ್ರಿಗೆ ಯಾವ್ದು ಕಮಿಟ್ಮೆಂಟ್ಗಳಿದಾವೆ ಅನ್ನೋ ರೀತಿ ಹಾಕೊಂಡು, ಮತ್ತೆ ಅವರ ಒಂದು ಹಾರ್ಮ್ ನೋವಿದೆಯಾ, ಕೈದು ಹೆಲ್ತ್ ಇಶ್ಯೂಸ್ ಇರ್ಬೋದು, ಮತ್ತೆ ಶುಗರ್ ಡೌನ್ ಆಗಿರುವಂಥದ್ದು, ಇವೆಲ್ಲವನ್ನು ಹಾಕೊಂಡು ಇನ್ವೆಸ್ಟಿಗೇಷನ್ ಮುಗ್ದೋಗಿದೆ ಅನ್ನೋ ಒಂದ್ರ ಮೇಲೆ ಹಾಕೊಂತಾರೆ. ಬೇಕಾದ್ರೆ ನೋಡಿ, ಬೇಕಾದ್ರೆ ನೀವು ಪಿಟಿಷನ್ ಇದು ಬಿಟ್ರೆ ಬೇರೆ ಇದ್ರೆ ನಾನು ಪ್ರಶ್ನೆ ಮಾಡಿ.
ಹ್ಮ್ ಹ್ಮ್
ಸುಪ್ರೀಂ ಕೋರ್ಟ್ಗಳು ಜಡ್ಜ್ಮೆಂಟ್ಸ್ಗಳು ಇರ್ತವೆ, ಒಂದು ಹತ್ತು ಹದಿನೈದು ಜಡ್ಜ್ಮೆಂಟ್ಸ್ಗಳು ಇರ್ತವೆ.
ಹ್ಮ್
ಮತ್ತೆ ಈಗ ಬೇರೆ ನಮ್ಮ ಚಂದ್ರಚೂಡ್ ಸಾಹೇಬರು ಸುಪ್ರೀಂ ಕೋರ್ಟ್ನಲ್ಲಿ ಹೇಳಿದ್ರು, ಬೇಲ್ಗೆಲ್ಲರೂ ಯಾಕೆ ಇಲ್ಲೇ ಬರಬೇಕು, ಸ್ವಲ್ಪ ಲಿಬರ್ಟಿಯಾಗಿ ನೀವು ಕೊಡ್ಬೋದು ಅಂತ ಹೇಳ್ತಾರೆ, ರೈಟ್ ಟು ಬೇಲ್ ಅಂತ ಹೇಳಿದ್ದಾರೆ. ಅದ್ರ ಮೇಲೆಲ್ಲನೂ ಕೂಡ ಬೇಲ್ ಆಗುತ್ತೆ ಸರ್, ಬಟ್ ಆರು ತಿಂಗಳು, another eighty days, another eighty days ಆದ್ಮೇಲೆ ಬರ್ತಾರೆ.
ಹ್ಮ್ ಹ್ಮ್ hmm
ಅವತ್ತು ಬಂದು ನೀವು ಅದ್ರ ಕೇಳಿ ಬೇಕಾದ್ರೆ ಹೌದು ಹೇಗೆ ಹೇಳಿದ್ರಿ ಅಂತ.
ಹ್ಮ್ ಹ್ಮ್ ಹೈಕೋರ್ಟ್ ಅಲ್ಲೂ ಬೇಲ್ ಆಗಲ್ಲ ಅಂತಾರೆ, ಮತ್ತು ಸುಪ್ರೀಂ ಕೋರ್ಟ್ ವರ್ಗೂ ಹೋಗುತ್ತೆ ಅಂತ ಬೇಲ್ಗೆ.
ಅದಾದ್ಮೇಲೆ ಖಂಡಿತವಾಗ್ಲೂ ಬೇಲ್ ಆಗುತ್ತೆ. ಆ, ಅದೇ ಹೇಳ್ತಿರೋದು, ಇಲ್ಲ ಆಗಲ್ಲ ಅಂತ ಹೇಳ್ತೀನಿ ನಾನು.
ಹಾ, ಹಾ.
ಸೆಷನ್ ಕೋರ್ಟಲ್ಲಂತೂ ಖಂಡಿತವಾಗ್ಲೂ ಆಗಲ್ಲ. ಆ, ಒಂದು ಆ, ನಾವು ಪ್ರಾಕ್ಟೀಸ್ ಮಾಡೋದನ್ನ ನೋಡೋದ್ರಿಂದ ಸೊ ಸೆಷನ್ ಕೋರ್ಟಲ್ಲಿ ಭಾರಿ ಕಷ್ಟ ಇದೆ ಈ ರೀತಿ ಎಲ್ಲ ಆ, ಆ, ಕೊಡಲ್ಲ.